ಸ್ನೇಹಿತರು, ಆ, ತಮಗೆ ತಿಳಿದಂತೆ ಈಗಾಗಲೇ ಗೊತ್ತಿದೆ, ಕರ್ನಾಟಕ ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗವನ್ನು ತನ್ನ ರಾಜ್ಯದ ಎಲ್ಲ ನೌಕರರಿಗೂ ಆ, ಬಿಡುಗಡೆ ಮಾಡಿದೆ. ಈ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಅದರ ಒಂದು ರೂಪುರೇಷೆ ಹೇಗಿದೆ ಅಂದರೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಆ, ನೌಕರ ವರ್ಗದವರಿಗೆ ಆ, ವೇತನವನ್ನು ಹೆಚ್ಚಳ ಮಾಡಬೇಕು ಅಂತಕ್ಕಂಥ ಒಂದು ಆದೇಶ ಇದೆ. ಅದೇ ರೀತಿಯಾಗಿ ಇಲ್ಲಿವರೆಗೂ ಏನು ಆರು ವೇತನ ಆಯೋಗಗಳು ಆದವು, ಇಲ್ಲಿವರೆಗೂ ಸಹ ಬಹಳಷ್ಟು ಅಂತಂದ್ರೆ ಕೇವಲ ಐದು ತಿಂಗಳು ಹೆಚ್ಚಾಗಿದೆ ವೇತನ ಆಯೋಗವನ್ನು ಕೊಡೋದಕ್ಕೆ. ಡಿಫ್ರೆಂಟ್ ಐದು ವರ್ಷದಿಂದ ಐದು ತಿಂಗಳಾದ ನಂತರ ಎಲ್ಲ ವೇತನ ಆಯೋಗಗಳು ಕೊಡ್ಕೊಂತ ಬಂದ್ರು. ಈ ಸರ್ತಿ ಏನಾಗಿದೆ ಅಂದ್ರೆ ಇಪ್ಪತ್ತೈದು ತಿಂಗಳ ಕಾಲಾವಕಾಶವನ್ನು ತಗೊಂಡಿದ್ದಾರೆ. ಅಂದ್ರೆ ಎರಡು ವರ್ಷ, ಆ, ಸರಿಸುಮಾರು ಎರಡು ವರ್ಷ, ಎರಡೂವರೆ ವರ್ಷಗಳ ನಂತರ ನಮಗೆ ವೇತನ ಆಯೋಗವನ್ನ ಬಿಡುಗಡೆ ಮಾಡಿದ್ದಾರೆ. ಡಾಕ್ಟರ್ ಸುಧಾಕರ್ ಅಂತಕ್ಕಂಥ ಒಬ್ಬ I A S ಅಧಿಕಾರಿ, ನಿವೃತ್ತ I A S ಅಧಿಕಾರಿಗಳು ಅದರ ಅಧ್ಯಕ್ಷತೆಯಲ್ಲಿ ಆ, ಕರ್ನಾಟಕ ಸರ್ಕಾರ ರಚನೆ ಮಾಡಿದಂಥ ಆಯೋಗದ ಅಧ್ಯಕ್ಷತೆಯನ್ನು ವಹಿಸ್ಬಿಟ್ಟು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಐದನೇ ವರ್ಷ ಆರನೇ ವೇತನ ಆಯೋಗದ ಅವಧಿ ಮುಗಿದು ಏಳನೇ ವೇತನ ಅವಧಿ ಪ್ರಾರಂಭ ಆಗೋದ್ರಿಂದ ಈ ಎಲ್ಲ ನೌಕರರಿಗೂ ಸಹ ಏಳನೇ ವೇತನವನ್ನು ಒಂದು ಏಳು ಇಪ್ಪತ್ತೆರಡರಿಂದಲೇ ನೀಡಬೇಕು ಅಂತಕ್ಕಂಥ ಒಂದು ಆದೇಶವನ್ನ ಆಯೋಗದವರು ಸರ್ಕಾರಕ್ಕೆ ತಿಳಿಸಿದ್ದಾರೆ. ಆದರೂ ಸಹ ಸರ್ಕಾರ ಏನ್ ಮಾಡಿದೆ ಅಂತಂದು ಹೇಳಿದ್ರೆ, ನಮ್ಮ ಒಂದು ಆ, ಆರ್ಥಿಕ ಕಷ್ಟ ಇದೆ ಅಂತಕ್ಕಂಥ ಒಂದು ಕಾರಣವನ್ನ ಹೇಳ್ಬಿಟ್ಟು ಇಪ್ಪತ್ತೈದು ತಿಂಗಳ ನಂತರ ನಮಗೆ ಏಳನೇ ವೇತನವನ್ನು ಬಿಡುಗಡೆ ಮಾಡಿದ್ರೆ ಅದನ್ನ ನಾವು ಸ್ವಾಗತಿಸ್ತಾ ಇದ್ದೇವೆ. ಅದ್ರ ಜೊತೆ ಜೊತೆಯಲ್ಲೇ ನಮಗೆ ನಿವೃತ್ತರಿಗೆ ಬಹಳಷ್ಟು ಆರ್ಥಿಕ ನಷ್ಟವನ್ನು ಈ ಸರ್ಕಾರ ಮಾಡಿರೋದನ್ನ ಖಂಡಿಸ್ತಾ, ಈಗಾಗಲೇ ನಾವು ರಾಜ್ಯಾದ್ಯಂತ ಆ, ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಶಾಸಕರು, ವಿಧಾನ ಎಪ್ಪತ್ತೈದು ಜನ ವಿಧಾನ ಪರಿಷತ್ ಸದಸ್ಯರು, ಮೂವತ್ತೆರಡು ಜನ ಅಲ್ಲ ಇಪ್ಪತ್ತೆಂಟು ಜನ ಎಂ ಪಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ತಹಶೀಲ್ದಾರರು, ಅದಾದ ನಂತರ ಡಿ ಸಿ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳವರ ಗಮನಕ್ಕೆ ನಾವು ಮನವಿಯನ್ನ ಸಲ್ಲಿಸ್ತೀವಿ. ಆ ಮನವಿಯನ್ನು ನೋಡೋದಕ್ಕೋಸ್ಕರನೇ ಇದೇ ಪ್ರಪ್ರಥಮ ಬಾರಿಗೆ ಆ, ಹಣಕಾಸು ಇಲಾಖೆಯಲ್ಲಿ, ವಿಧಾನಸೌಧದ ಹಣಕಾಸು ಇಲಾಖೆಯಲ್ಲಿ ಐದು ಜನ ಅಧಿಕಾರಿಗಳ ತಂಡವನ್ನ ಆ, ನೇಮಕ ಮಾಡಿದ್ದಾರೆ ಅಂತಕ್ಕಂಥದ್ದು ಖುಷಿಯಾಗಿರ್ತಕ್ಕಂಥ ಸಂತೋಷ. ಯಾಕಂತ ಹೇಳಿದ್ರೆ ಈ ಸರ್ತಿ ನಮ್ಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಹಣಕಾಸು ಇಲಾಖೆಯವ್ರಿಗೂ ಸಹ ಗೊತ್ತಾಗಿದೆ. ಆ ನಿಟ್ಟಿನಲ್ಲಿ ಐದು ಜನ ಅಧಿಕಾರಿಗಳು ಇವತ್ತು ನಮ್ಮ ಮನವಿಗಳನ್ನ ಪರಿಶೀಲನೆ ಮಾಡಿಬಿಟ್ಟು ಉತ್ತರವನ್ನು ಕೊಡೋದಕ್ಕೆ ತಯಾರಾಗ್ತಾ ಇದ್ದಾರೆ. ನಮ್ಮ ಒಂದು ಸಮಸ್ಯೆ ಏನು ಅಂತಂದು ಹೇಳಿದ್ರೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ನಿವೃತ್ತರಾಗಿರ್ತಕ್ಕಂಥ ಎಚ್ ಆರ್ ಎಂ ಎಸ್ನಲ್ಲೇ ನಾವು ಮಾಹಿತಿ ತಗೊಂಡಿದ್ದೀವಿ. ಸರ್ಕಾರದಲ್ಲಿ ಅಧಿಕೃತವಾಗಿ ಹದಿನೇಳು ಸಾವಿರದ ಆರುನೂರ ಇಪ್ಪತ್ತ್ಮೂರು ಜನ ನಾವಿದ್ದೀವಿ, ಅಧಿಕಾರಿಗಳು ಮತ್ತು ನೌಕರರು ಸೇರ್ಕೊಂಡ್ಬಿಟ್ಟು. ನಮಗೆ ಆಗಿರ್ತಕ್ಕಂಥದ್ದು ಸಮಸ್ಯೆ ಅಂತಂದು ಹೇಳಿದ್ರೆ, ಸರ್ಕಾರ ನಮ್ಮನ್ನ ನೇಮಕಾತಿ ಮಾಡುವ ಸಂದರ್ಭದಲ್ಲಿ ನಮಗೆ ಒಂದು ಕಂಡೀಷನ್ ಇರುತ್ತೆ. ಏನು ಅಂದ್ರೆ, ನೀವು ನೇಮ ನಿಮ್ಮ ಅವಧಿ ಮುಗಿದ ನಂತರ, ನಿಮಗೆ ಅರವತ್ತು ವರ್ಷ ತುಂಬಿದ ನಂತರ ನಿಮಗೆ ಡಿ ಸಿ ಆರ್ ಜಿ ಅಂತ ಕೊಡ್ತೀವಿ, ಕಮ್ಯುಟೇಷನ್ ಅಂತ ಕ ಕೊಡ್ತೀವಿ, ಅದ್ರ ಜೊತೆಯಲ್ಲಿ ಇ ಎಲ್ ಎನ್ಕ್ಯಾಶ್ಮೆಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಆದ್ರೆ ಇವತ್ತು ಸರ್ಕಾರ ಏನ್ ಮಾಡಿದೆ ಅಂದ್ರೆ, ನಮಗೆ D C R G, commutation, E L ನಲ್ಲಿ ಇನ್ನೂ ಕಾಲು ಭಾಗದಷ್ಟು ಹಣವನ್ನ ನಮಗೆ ಸರ್ಕಾರ ಕೊಡಬೇಕಾಗ್ತದೆ. ಈ ಒಂದು ರೀತಿಯಲ್ಲಿ ಡಿ ಸಿ ಆರ್ ಜಿ ಅಂತಂದು ಹೇಳಿದ್ರೆ ನಾವು ಕೆಲ್ ಕೆಲಸ ನಿರ್ವಹಿಸಿದಂಥ ದಿನಗಳಿಗೆ ಲೆಕ್ಕ ಮಾಡಿಬಿಟ್ಟು ನಮಗೆ ಸರ್ಕಾರ ಕೊಡ್ತಕ್ಕಂಥ ಹಣ. ಅಂದ್ರೆ ನಾವು ಕೆಲಸ ಮಾಡುವ ಸಂದರ್ಭದಲ್ಲಿ ನಮ್ಮ ಹಣವನ್ನು ಸರ್ಕಾರ ಇಟ್ಕೊಂಡಿರ್ತದೆ. ಆ ಹಣವನ್ನು ನಾವು ಕೇಳ್ತಾ ಇದ್ದೇವೆ ಹೊರತಾಗಿ ನಾವು ಯಾವುದೇ ರೀತಿಯಿಂದ ಸರ್ಕಾರಕ್ಕೆ ಹೊಗೆ ಹೊರೆ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಯಾವುದೇ ಒತ್ತಡವನ್ನು ತರ್ತಾ ಇಲ್ಲ. ಇನ್ನು ಎರಡನೇದಾಗಿ ಕಮ್ಯುಟೇಷನ್ ಅಂತಂದು ಏನು ಹೇಳಿದ್ರೆ ಅದು ಸಾಲ, ಅದು ನಮಗೆ ಸಾಲವಾಗಿ ಹಣವನ್ನು ಕೊಡ್ತಾರೆ. ಆ ಸಾಲವನ್ನು ನಾವು ಮತ್ತೆ ಅವರಿಗೆ ಎಂಟು ಪಾಯಿಂಟ್ ಏಳು ಐದರ ಬಡ್ಡಿ ದರದಲ್ಲಿ ನಾವು ಅವರಿಗೆ ಸಾಲವನ್ನು ತೀರಿಸ್ತೀವಿ. ಅದು ಸರ್ಕಾರಕ್ಕೆ ಮರಳಿ ಹೋಗ್ತಕ್ಕಂಥದ್ದು. ಇನ್ನು ಇ ಎಲ್ ಎನ್ಕ್ಯಾಶ್ಮೆಂಟ್ ಅಂತ ಒಂದಿದೆ. ಒಟ್ಟು ಒಬ್ಬ ಅಧಿಕಾರಿ ಅಥವಾ ನೌಕರನಿಗೆ ಮುನ್ನೂರು ಇ ಎಲ್ಗಳು ಇರ್ತಾವೆ. ಮುನ್ನೂರು ದಿನಗಳ ಹಣವನ್ನು ನಮಗೆ ಅವ್ರು ಕೊಡ್ಬೇಕಾಗ್ತದೆ. ಆ ಹಣವನ್ನು ಸಹ ನಾವು ಕೆಲಸ ಮಾಡೋದನ್ನ ಬಿಟ್ಟು ನಾವು ಕ ನಾವು ಕೆಲಸವನ್ನು ಮಾಡಿರ್ತೀವಿ. ರಜೆ ತಗೊಳ್ದನೆ ಕೆಲಸ ಮಾಡಿ ಉಳಿಸ್ಕೊಂಡಂತ ಮುನ್ನೂರು ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಮುನ್ನೂರು ಇರಲ್ಲ. ಕೆಲವರು ರಜೆ ಹಾಕಿರ್ತಾರೆ, ಅವ್ರಿಗೆ ನೂರು ಇರ್ಬೋದು, ಐವತ್ತು ಇರ್ಬೋದು, ಇನ್ನೂರು ಇರ್ಬೋದು. ಆ ನಿಟ್ಟಿನಲ್ಲಿ ನಾವು ಕೊಡ್ತೀವಿ. ಆದ್ರೆ ಸರ್ಕಾರ ಇದನ್ನ ತೋರಿಸ್ಬಿಟ್ಟು ನಾವು ಬಹಳಷ್ಟು ಹಣವನ್ನು ಕೊಡ್ಬೇಕಾಗ್ತದೆ ನಿವೃತ್ತರಿಗೆ ಅಂತ ಹೇಳ್ಬಿಟ್ಟು ಒಂದ್ ರೀತಿಯಿಂದ ನಮಗೆ ಆರ್ಥಿಕ ನಷ್ಟವನ್ನು ಉಂಟು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೇಳ್ತಾ ಇದ್ದೀವಿ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಸರ್ಕಾರಕ್ಕೆ ಹೊರೆ ಆಗೋದು ಅಂತಂದ್ರೆ ಡಿ ಸಿ ಆರ್ ಜಿ ಆದ್ರೆ ನಮ್ಗೆ ಕೊಡ್ಬೇಕಾದ ಹಣನೇ, ಅದು ಒಂದನ್ನ ಬಿಟ್ರೆ ಉಳಿದದ್ದೆಲ್ಲ ಸರ್ಕಾರಕ್ಕೆ ವಾಪಸ್ ಹೋಗ್ತಕ್ಕಂಥ ಹಣ. ದಯಮಾಡಿ ಮಾಧ್ಯಮ ಮಿತ್ರರು ರಾಜ್ಯ ಮಟ್ಟದಲ್ಲಿ ಈ ಸುದ್ದಿಯನ್ನ ಪ್ರಕಟಣೆ ಮಾಡ್ಬೇಕು. ನಿಮ್ಮ ಒಂದು ಸಹಕಾರ ನಮ್ಗೆ ಬಹಳಷ್ಟಿದೆ. ಯಾಕಂದ್ರೆ ನಾವು ಹನ್ನೊಂದನೇ ತಾರೀಕು ದಾವಣಗೆರೆಯಲ್ಲಿ ಒಂದು ಸಭೆ ಕರೆದ್ವಿ, ಎಲ್ಲ ರಾಜ್ಯ ಮಟ್ಟದ ನಿವೃತ್ತ ಅಧಿಕಾರಿಗಳು ಮತ್ತು ನೌಕರರ ಸಭೆಯನ್ನ. ನಾವು ಯಾರನ್ನು ಸಂ ಸಂಪರ್ಕಿಸಲಿಲ್ಲ. ಈ ಸಾಮಾಜಿಕ ಜಾಲತಾಣ ವಾಟ್ಸಪ್ನಲ್ಲಿ, ಫೇಸ್ಬುಕ್ನಲ್ಲಿ ನಾವು ಹಾಕೊಂಡು ಈ ರೀತಿ ಅನ್ಯಾಯ ಆಗಿದೆ, ನಾವು ಪ್ರತಿಭಟನೆ ಮಾಡ್ಬೇಕು, ಒಂದ್ ಕಡೆ ಸೇರೋಣ ಅಂತಂದು ನಮ್ಮ ಒಂದು ಕರೆಗೆ ಕೇವಲ ಒಂದು ಸಾವಿರದಿಂದ ಒಂದೂವರೆ ಸಾವಿರದಷ್ಟು ಜನ ಮೊದಲನೇ ಸಭೆಗೆ ಹಾಜರಾದರು. ಎರಡನೇ ಸರ್ತಿ ಇಪ್ಪತ್ನಾಲ್ಕನೇ ತಾರೀಕು ಆಗಸ್ಟ್ನಲ್ಲಿ ಮತ್ತೆ ಸಭೆ ಕರೆದ್ವಿ. ಅವಾಗಲೂ ಸಹ ಸಾವಿರಕ್ಕಿಂತ ಹೆಚ್ಚು ಅಧಿಕಾರಿ ನೌಕರರು ಪ್ರಾರಂಭ ಮಾಡಿದ್ರು. ಅದಾದ ನಂತರ ಕೇವಲ ಹದಿನೈದು ದಿವಸದಲ್ಲಿ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ನಮ್ಮ ಬಲ ಪ್ರದರ್ಶನ, ಅಂದ್ರೆ ನಾವು ಎಷ್ಟು ಜನ ಇದೀವಿ ಅಂತ ತೋರ್ಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸಭೆಯನ್ನ ನಾವು ಕರೆದ್ವಿ, ಪ್ರತಿಭಟನಾ ಸಮಾವೇಶ ಅನ್ನೋ ಹೆಸರಿನಲ್ಲಿ. ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಷಡಾಕ್ಷರಿ ಅವರು ಅವರೇ ಅವರು ತಮ್ಮ ಮಾತಿನಲ್ಲಿ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ನಾನು ಇವತ್ತಿನವರೆಗೂ ಇಂಥ ಫ್ರೀಡಂ ಪಾರ್ಕ್ನಲ್ಲಿ ಇಷ್ಟು ಜನ ನಿವೃತ್ತ ನೌಕರನ್ನ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಇದು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ದಿನ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ದಾರೆ. ನಮ್ಮ ಎಲ್ಲ ರಾಜ್ಯಾದ್ಯಂತ ಇರ್ತಕ್ಕಂಥ ಅಧಿಕಾರಿಗಳು ಮತ್ತು ನಿವೃತ್ತ ನೌಕರರು ಅವತ್ತಿನ ದಿವಸ ನಮ್ಮ ಸಂಘಟನೆಗೆ ಬಲವನ್ನು ಕೊಟ್ಟಿದ್ದಾರೆ. ಕೊಡೋದ್ರ ಜೊತೆಗೆ ನಮ್ಮ ಅನ್ಯಾಯಕ್ಕೆ ನಾವು ನ್ಯಾಯವನ್ನು ಪಡೀಲೇಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ದಾರೆ. ಅದಾದ ನಂತರ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳವರು ಅವತ್ತೇ ಕೃಷ್ಣಾದಲ್ಲಿ ಕರೆಸ್ಬಿಟ್ಟು ನಮ್ಮ ಪ್ರತಿನಿಧಿಗಳ ಜೊತೆಗೆ ಮನವಿಯನ್ನು ಪಡೆದಿದ್ದಾರೆ. ಅದರ ನಂತರ ಮೈಸೂರಿನ ತಮ್ಮ ಮನೆಗೂ ಕರೆಸಿ ಮನವಿಯನ್ನು ಪಡೆದಿದ್ದಾರೆ. ಆ ನಿಟ್ಟಿನಲ್ಲಿ ನಮಗೆ ಆಗಿರ್ತಕ್ಕಂಥ ಅನ್ಯಾಯ ಅಂತಂದ್ರೆ D C R G, commutation ಮತ್ತು ಲೀವ್ ಎನ್ಕ್ಯಾಶ್ಮೆಂಟ್ ಇವು ಮೂರು ನಮಗೆ ಬರಲೇಬೇಕಾಗಿರೋದ್ರಿಂದ ಆ ಬರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಹೋರಾಟವನ್ನ ನಿಲ್ಲಿಸೋದಿಲ್ಲ. ನಾವು ಈಗಾಗಲೇ ಶಾಂತಿಯುತವಾಗಿ ಈಗ ಒಂದು ತಿಂಗಳ ಕಾಲ ಶಾಂತಿಯುತವಾದ ಹೋರಾಟಗಳನ್ನ ಪ್ರಾರಂಭ ಮಾಡಿದ್ವಿ. ಈಗ ಒಂದನೇ ತಾರೀಕು ತಮಗೆಲ್ಲ ಗೊತ್ತಿರಲಿ, ರಾಜ್ಯದ ಪ್ರತಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಎಲ್ಲ ನಿವೃತ್ತ ನೌಕರರು ಅವತ್ತು ವಿಶ್ವ ಹಿರಿಯರ ದಿನಾಚರಣೆ ಅಂತ ಕರೀತಾರೆ. ಆ ವಿಶ್ವ ಹಿರಿಯರ ದಿನಾಚರಣೆಯನ್ನ ನಮ್ಮ ಕರ್ನಾಟಕ ನಿವೃತ್ತ ವೇದಿಕೆಯ ವತಿಯಿಂದ ನಾವು ಕಪ್ಪು ಪಟ್ಟಿಯನ್ನ ಧರಿಸೋದ್ರ ಮೂಲಕ ಜಿಲ್ಲಾಧಿಕಾರಿಗಳವರ ಕಚೇರಿ ಮುಂದೆ ನಾವು ಧರಣಿಯನ್ನ ಮಾಡ್ತಾ ಇದ್ದೀವಿ. ಇನ್ನು ಎರಡನೇದಾಗಿ ಎರಡನೇ ತಾರೀಕು ಮಹಾತ್ಮ ಗಾಂಧೀಜಿ ಅವರ ಒಂದು ದಿನಾಚರಣೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಮಹಾತ್ಮ ಗಾಂಧೀಜಿ ಅವರ ದಿನಾಚರಣೆ ಇದೆ. ಅವತ್ತಿನ ದಿವಸ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನ ಬೆಂಗಳೂರು ನಗರ ಮತ್ತು ಸುತ್ತಮುತ್ತಲು ಇರ್ತಕ್ಕಂಥ ಜಿಲ್ಲೆಗಳ ನಿವೃತ್ತ ನೌಕರರುಗಳು ಸೇರ್ಕೊಂಡ್ಬಿಟ್ಟು ಉಪವಾಸ ಸತ್ಯಾಗ್ರಹವನ್ನ ಒಂದು ದಿವಸಕ್ಕೆ ಮಾಡ್ತೀವಿ. ಈಗಾಗಲೇ ಪೊಲೀಸ್ ಇಲಾಖೆಯಿಂದ ನಾವು ಅನುಮತಿಯನ್ನು ಪಡೆದಿವಿ, ಎಲ್ಲ ಸರ್ಕಾರದಿಂದ ನಾವು ಆ ಕೆಲಸಕ್ಕೆ ಅನುಮತಿಯನ್ನು ಪಡೆದಿವಿ. ಅದಾದ ನಂತರ ನಮ್ಮ ಕೊನೆಯ ಹೋರಾಟ ಅಂತ ಹೇಳಿದ್ರೆ ಬೆಳಗಾವಿನ ಸುವರ್ಣಸೌಧದಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ನಾವು ಪಾದಯಾತ್ರೆಯನ್ನು ಮಾಡುವ ಮೂಲಕ ಸಾರ್ವಜನಿಕರಲ್ಲಿ, ಮಾಧ್ಯಮ ಪ್ರತಿನಿಧಿಗಳಲ್ಲಿ ನಮಗಾಗಿರುವ ಅನ್ಯಾಯವನ್ನ ತೋರಿಸೋದ್ರ ಮೂಲಕ ನಾವು ಸರ್ಕಾರವನ್ನ ಕೊನೆಯದಾಗಿ ಎಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ನಾವು ಇವತ್ತು ಹದಿನೇಳು ಸಾವಿರದ ಆರುನೂರ ಇಪ್ಪತ್ತ್ಮೂರು ಜನ ಇದ್ದೀವಿ. ಅವತ್ತಿನ ದಿವಸ ಬೆಂಗಳೂರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಅಲ್ಲಿ ನಾವು ಎಷ್ಟು ಜನ ಆಗ್ತೀವಿ ಅಂತ ಹೇಳಿದ್ರೆ, ಒಬ್ಬ ನಿವೃತ್ತ ನೌಕರನಿಗೆ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನಮ್ಮ ತಂದೆ ತಾಯಿ, ನನ್ನ ಮನೆಯವ್ರ ತಂದೆ ತಾಯಿ, ನಮ್ಮ ಮನೆಯವರ ಅಣ್ಣ ತಮ್ಮಂದಿರು, ಸಹೋದರರು ಸೇರಿದ್ರೆ ಸರಿಸುಮಾರು ಎರಡರಿಂದ ಮೂರು ಲಕ್ಷ ಜನ ನಾವು ವಿಧಾನಸೌಧ ಮುತ್ತಿಗೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ಸಮಾಜಕ್ಕೆ ಮಾಧ್ಯಮದವರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಹಿರಿಯ ನಾಗರಿಕರಿಗೆ ತುಂಬಾ ಗೌರವವನ್ನು ಕೊಡ್ತಾ ಇದ್ದಾರೆ. ನಮ್ಮನ್ನ ಬೀದಿಗೆ ತರಬಾರ್ದು, ಆ ನಿಟ್ಟಿನಲ್ಲಿ ನಮ್ಮ ಒಂದು ಅನ್ಯಾಯಕ್ಕೆ ಏನು ಆರ್ಥಿಕ ನಷ್ಟ ಆಗಿದೆ ಅದನ್ನ ಸರಿಪಡಿಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನ ತಮ್ಮ ಮಾಧ್ಯಮಗಳ ಮುಖಾಂತರ ನಾನು ರಾಜ್ಯ ಸರ್ಕಾರವನ್ನ, ರಾಜ್ಯದ ಮುಖ್ಯಮಂತ್ರಿಗಳನ್ನ ಮತ್ತು ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳನ್ನ ನಾವು ವಿನಂತಿ ಮಾಡ್ತಾ ಇದ್ದೇನೆ ಸರ್.